ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಒಂದು ವಿಶೇಷವಾದಂಥ ಒಂದು ಶತ್ರುನಾಶ ಒಂದು ತಂತ್ರವನ್ನು. ಈ ತಂತ್ರವನ್ನು ನೀವು ಮಂಗಳವಾರ ಮತ್ತು ಶುಕ್ರವಾರದಂದು ಮಾಡಿದ್ರೆ ಸಂಪೂರ್ಣವಾದಂಥ ಬದಲಾವಣೆ ನಿಮ್ಮಲ್ಲಿ ಆಗ್ತದೆ, ಶತ್ರು ನಿಮಗೆ ದೂರ ಆಗ್ತಾರೆ. ಮತ್ತೊಂದು, ಶತ್ರು ಒಂದು ಕೆಲವೊಂದು ಹಲವಾರು ರೀತಿಯಲ್ಲಿ ನಿಮಗೆ ಮಾನಸಿಕವಾಗಿ ಒಂದು ದೈಹಿಕವಾಗಿ ನಿಮಗೆ ನೋವೊಂದು ಕೊಡ್ತಾ ಇದ್ದಾರೆ. ಮತ್ತು ನಿಮಗೆ ಒಂದು ಒಂದು ನೇರ ಮತ್ತು ನೇರವಾಗಿ ಮತ್ತು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಆಗಿ ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಮತ್ತು ಯಾವ ರೀತಿ ನಿಮಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿದ್ರೆ ನಿಮಗೂ ಯಾರಿಗೂ ಈ ಒಂದು ವಿಷಯ ಹೇಳಲಿಕ್ಕಾಗೋದಿಲ್ಲ. ಒಂದು ಮಾನಸಿಕವಾಗಿ ಇರ್ಬೋದು, ಮತ್ತು ನೀವು ಮಾಡುವ ಕೆಲಸದಲ್ಲಿರುವ ಒಂದು ಸಹೋದ್ಯೋಗಿಗಳಿರ್ಬೋದು, ಒಂದು ಸರ್ಕಾರಿ ಆಗ್ಬೋದು, ಒಂದು ಖಾಸಗಿ ವಲಯದಲ್ಲಿರ್ಬೋದು ಸಹ ನಿಮಗೆ ಒಂದು ಶತ್ರುಗಳು ನಿಮ್ಮಲ್ಲಿ ಆಗಿರ್ಬೋದು. ಮತ್ತು ನಿಮ್ಮ ಒಂದು ಏಳಿಗೆಯನ್ನು ಸಹಿಸದೇ ಇರುವ ಒಂದು ಶತ್ರುಗಳು, ಮತ್ತಂದರೆ ಮೇಲೆ ಕೋಪ ಒಳಗೆ ಮೋಸ ಅನ್ನೋ ಒಂದು ರೀತಿಯಲ್ಲಿ ನಿಮಗೆ ತೊಂದರೆ ಕೊಡ್ತಾನೇ ಇರ್ತಾರೆ. ಮತ್ತು ನಿಮಗೆ ತೊಂದರೆ ಯಾವಾಗ ಗೊತ್ತಾಗುತ್ತೆ, ನಮ್ಮ ಈ ಶತ್ರುನೇ ನಮ್ಗೆ ತೊಂದರೆ ಯಾವಾಗ ಗೊತ್ತಾಗಿದೆ ಅಂತ ಹೇಳಿದ್ರೆ, ನೀವು ಕಷ್ಟದಲ್ಲಿ ಸಿಕ್ಕಾಕೊಂಡಾಗ, ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಆದಾಗ, ಮತ್ತು ನಿಮಗೆ ಆರ್ಥಿಕವಾದಂಥ ತೊಂದರೆ ಆದಾಗ, ಅರ್ಥ ಆಯ್ತಲ್ಲ. ಮತ್ತೊಂದು, ಶತ್ರು ಅನ್ನೋದನ್ನು ಹೇಳಿ ನೀವು ವ್ಯಾಪಾರದಲ್ಲೂ ಶತ್ರು ಇರ್ಬೋದು. ಮತ್ತೊಂದು, ಒಂದು ನೀವು ಸ್ತ್ರೀನ ಇಷ್ಟಪಡ್ತಿದ್ದೀರಾ, ಆ ಸ್ತ್ರೀ ಇಷ್ಟಪಡುವಾಗ ಬೇರೊಂದು ಪುರುಷ ಆ ಒಂದು ಸ್ತ್ರೀಗೆ ಒಂದು ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಕೊಡ್ತಿರ್ತಾನೆ. ಆ ಒಂದು ಸ್ತ್ರೀ ಮತ್ತೊಂದು ಆ ಒಂದು ನಿಮ್ಮಲ್ಲಿ ಬಂದು ಹೇಳಿದಾಗ ಅವ್ರು ನೀವು ಹೇಳಿ ಏನು ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಒಂದು ಮಾನಸಿಕವಾಗಿ ಏನು ಮಾಡ್ಲಿಕ್ಕೆ, ದೈಹಿಕವಾಗಿ ಮಾಡೋಕ್ಕಾಗ್ತಾಯಿಲ್ಲ. ಮತ್ತೊಂದು, ಈ ಒಂದು ವಶೀಕರಣ ಒಂದು ತಂತ್ರದಿಂದ ನಿಮಗೆ ಈ ಒಂದು ಶತ್ರುವನ್ನು ನೀವು ದೂರ ಮಾಡ್ಬೋದು. ಅದು ಯಾವ ರೀತಿ ದೂರ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಒಂದು ಎರಡು ಅರಿಶಿಣದ ಕೊಂಬುನ ತೆಗೆದುಕೊಳ್ಳಿ, ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ. ಅರ್ಥ ಆಯ್ತಲ್ಲ? ಅರ್ಥ ಆಯ್ತಲ್ಲ? ಮತ್ತು ನಾನು ಹೇಳಿರುವ ಹಾಗೆ, ನಾನು ಮೊದಲೇ ಬರೆದಿರೋ ಹಾಗೆ, ಒಂದು ಯಾರು ನಿಮ್ಮ ಶತ್ರು ಇದ್ದಾರೆ ಅವರ ಹೆಸರನ್ನು, ಈ ಗಣೇಶನ ಹೆಸರು ನಿಮಗೆ ಕಾಣ್ತಾ ಇರ್ಬೋದಲ್ಲ, ಅವರ ಹೆಸರನ್ನು ಅರಿಶಿಣ ಕೊಂಬಿನ ಮೇಲೆ ಬರೆಯಿರಿ. ಮತ್ತೊಂದು, ಯಾರೋ ಒಂದು ಸ್ತ್ರೀ ನಿಮಗೆ ಶತ್ರುವಾಗಿ ಕಾಡ್ತಾ ಇದ್ದಾರೆ, ಭಾರಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಾಡ್ತಾ ಇದ್ದಾರೆ, ಅವರ ಹೆಸರನ್ನು ನೀವು ಈ ಭವ್ಯ ಅನ್ನೋದನ್ನು ಒಂದು ಎಕ್ಸಾಂಪಲ್, ಒಂದು ಮಾಹಿತಿಗಾಗಿ ನಿಮ್ಮಲ್ಲಿ ಕೊಡ್ತಾ ಇದ್ದೀನಿ. ನೀವು ಯಾರ ಹೆಸರು ಬೇಕಾದ್ರೆ, ನಿಮ್ಗೆ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ, ಶತ್ರು ಇದ್ದಾರಲ್ಲ, ಅವರ ಹೆಸರನ್ನ ನೀವು ಈ ರೀತಿ ಬರ್ಕೋಬೇಕಾಗ್ತದೆ, ಭವ್ಯ ಮತ್ತು ಗಣೇಶ್. ಮತ್ತು ನಿಮ್ಗೆ ಯಾರ ಹೆಸರು, ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಒಂದು ಸ್ತ್ರೀ ಹೆಸರು ಮತ್ತು ಪುರುಷ ಹೆಸರು ಬರೆದುಕೊಂಡು ಬರೆಯಿರಿ. ಬರೆದ ನಂತರ ಬರೆದ ನಂತರ ಮತ್ತು ಈ ತಂತ್ರವನ್ನು ನೀವು ಯಾರಿಗೂ ಹೇಳಬಾರ್ದು. ಹೇಳಿ ಮಾಡಿದ್ರೆ ನಿಮಗೆ ಭಾರಿ ಅನಾನುಕೂಲಗಳಾಗ್ತದೆ, ತೊಂದರೆಗಳಾಗ್ತವೆ. ಮತ್ತು ನೀವು ಹೇಳಬಾರ್ದು. ಮತ್ತೊಂದು ಈ ಅಂದರೆ ಈ ತಂತ್ರವನ್ನು, ಶತ್ರುನಾಶ ತಂತ್ರವನ್ನು ನೀವು ಮಂಗಳವಾರ ಮತ್ತು ಶುಕ್ರವಾರದಂದು ನೀವು ಖಂಡಿತವಾಗಿ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಅವರು ನಿಮಗೆ ವಶ ಆಗ್ತಾರೆ. ಮತ್ತೊಂದು ನಿಮಗೆ ಶತ್ರು ನಿಮಗೆ ದೂರ ಆಗ್ತಾರೆ. ಶತ್ರುನಾಶ ಅನ್ನೋದು ಖಂಡಿತವಾಗಿ ವಿಶೇಷವಾದಂಥ ನಿಮಗೆ ಬದಲಾವಣೆಗಳಾಗುತ್ತಾರೆ. ಅದರ ಬಗ್ಗೆ ಎರಡು ಮಾತಿಲ್ಲ. ಖಂಡಿತವಾಗಿ ನೀವು ಮಾಡಿ ನೋಡಿ, ಮಾಡಿದ್ಮೇಲೆ ನನಗೆ ಖಂಡಿತವಾಗಿ ತಿಳಿಸಿ. ಈ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಿ, ಅರ್ಥದಲ್ಲ. ಮತ್ತೊಂದು, ಈ ನಂತರ ಈ ಮಂಗಳವಾರ ಮತ್ತು ಗುರುವಾರದಂದು ಅಥವಾ ಶುಕ್ರವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ ವಾರದಲ್ಲಿ 3 ದಿನಗಳಲ್ಲಿ ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡು ಮಾಡಿದರೆ ಸಂಪೂರ್ಣವಾಗಿ ಮಾಡ್ತಾರೆ. ಮತ್ತೊಂದು ಈ ಒಂದು ಬಿಳಿಯ ಹಾಳೆಯಲ್ಲಿ ಅವರ ಹೆಸರನ್ನು ಬರೆದು ಒಂದು ಈ ರೀತಿ ಒಂದು ಬಾಕ್ಸ್ ಚೌಕಾಕಾರದಲ್ಲಿ ಬರೆದುಕೊಂಡು ಒಂದು ಶ್ರೀ ಒಂದು ಹ್ರೀಂ ಅಂತ ಬರೆದು ಅಂತದಲ್ಲ ಬರೆದುಕೊಂಡು ನೀವು ಅಂತದಲ್ಲ ಈ ರೀತಿ ಮಡಿಸ್ಬೇಕಾಗ್ತದೆ. ಈ ರೀತಿ ಮಡಚಿ ನೀವು ಅರ್ಥಾಯ್ತಲ್ಲ, ಕಾಣ್ತಾ ಇರಬೇಕು ನಾವು ಯಾವ ರೀತಿ ಮಡಚ್ತಾ ಇದೆ ಅಂತ ನಿಮಗೆ. ಈ ರೀತಿ ಮಡಚಿಬಿಟ್ಟು ಒಂದು ದಾರದಲ್ಲಿ ಸುತ್ತಬೇಕಾಗ್ತದೆ. ದಾರ ನಿಮ್ಮಲ್ಲಿದ್ದರೆ ಸುತ್ತಿ, ಇಲ್ಲ ಅಂದರೆ ನೀವು ಹೋಗಿ ನಿಮ್ಮ ಹತ್ತಿರದಲ್ಲಿರೋ ಯಾವುದೇ ಒಂದು ದೇವಸ್ಥಾನ ಇರ್ಬೋದು, ಒಂದು ಅರಳಿಕಟ್ಟೆ ಇರ್ಬೋದು ಸಹ, ಅರಳಿಕಟ್ಟೆ ಇರ್ಬೋದು, ಇಲ್ಲ 3 ದಾರಿಗಳು ಸೇರುವ ಜಾಗದಲ್ಲಿ ಇದನ್ನು ಇಟ್ಟು ಬಂದು ಅವರು ಯಾರು ನಿಮ್ಮ ಶತ್ರು ಇದ್ದಾರೆ, ಸ್ತ್ರೀ ಅಥವಾ ಸ್ತ್ರೀ ಇದ್ದರೂ ಇರ್ಬೋದು, ಪುರುಷ ಇದ್ದರೂ ಇರ್ಬೋದು, ಅವರ ಮನಸ್ಸಲ್ಲಿ ಅವ್ರನ್ನ ಹೆಸರು ಹೇಳ್ಕೊಂಡು ಶ್ರೀ ಹ್ರೀಂ ಅಂತ ಒಂದು ಪಟ್ಟಂತ ಹೇಳಿಬಿಟ್ಟು 3 ದಾರಿಗಳಲ್ಲಿ ಅಥವಾ ಒಂದು ದೇವಸ್ಥಾನ ಅಥವಾ ಅರಳಿಕಟ್ಟೆ ಆಲದ ಮರದಲ್ಲಿ ಇಟ್ಕೊಂಡು ಬಂದರೆ ಖಂಡಿತವಾಗಿ ಕೇವಲ ಒಂದೇ ದಿನಗಳಲ್ಲಿ ನಿಮಗೆ ಒಂದು ಶತ್ರುನಾಶ ಅನ್ನೋದು ಖಂಡಿತವಾಗಿ ಆಗ್ತದೆ, ಖಂಡಿತವಾಗಿ ಆಗುತ್ತೆ. ಆದ ಮೇಲೆ ಆಗಿದೆಯೋ ಇಲ್ವೋ ಅಂತ ನನ್ನನ್ನು ಶೇರ್ ಮಾಡಿ, comment ಮಾಡಿ. ಮೊತ್ತ ಮೊದಲು ನಮಗೆ ಆಗಿದೆಯೋ ಇಲ್ವೋ ಅಂತ ನಮ್ಗೆ ಅದು ಮೇನ್ ಬೇಕಾಗಿರೋ ನಿಮಗೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆಯಾ ಇಲ್ವಾ ಅಂತ ನನಗೆ comment ಮಾಡಿ, ಮತ್ತೊಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.